ಬ್ರಿಟಿಷರು ನಮ್ಮ ಭಾರತ ದೇಶವನ್ನ ಆಳುತ್ತಿರುವಾಗ ನಮ್ಮ ಅಜ್ಜ ಮುತ್ತಜ್ಜರು ಕೂಡ ಇದೇ ಜಾಗದಲ್ಲಿ ಹತ್ತಿ ಮಿಲ್ಲ ಇತ್ತು. ಆಗಿನ ಹತ್ತಿ ಮಿಲನ್ ಮಷಿನ್ಗಳು ಇನ್ನೂ ಇವೆ. ಅಲ್ಲಿಂದ 2016ರವರೆಗೆ ಯಾವ ಅಧಿಕಾರಿಗಳು ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ. 2016ರಲ್ಲಿ ಪಟ್ಟಣ ಪಂಚಾಯತ್ ಆಯಿತು. ಈಗ ನಮ್ಮ ವಿರೋಧಿಗಳು ನಮ್ಮನ್ನ ಕಾಡುವ ಉದ್ದೇಶದಿಂದ ಪ್ರತಿ 5 ವರ್ಷಕ್ಕೊಮ್ಮೆ ಬಂದು ಸರ್ವೆ ಮಾಡಿಸಿ ಇದು ಸರ್ಕಾರಿ ಗಾವಠಾಣೆ ಎಂದು ಹೇಳಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳು ನಮ್ಮ ಹತ್ತಿರ ಇದೆ. ಈಗಾಗಲೇ ಕೋರ್ಟ್ನಲ್ಲಿಯೂ ಕೂಡ ಆಸ್ತಿ ನಮ್ಮಂತಾಗಿದೆ ಎಂದು ನಮ್ಮ ವಾಹಿನಿಗೆ ಸಮಗ್ರ ಮಾಹಿತಿಯನ್ನು ನೀಡಿದ ಸುಭಾಷ್ ಮಲಾಜೂರೆ ನೀಡಿದ್ದು ಹೀಗೆ.
GST ಐತ್ರಿ, ಅದ್ರ ಲೈಸೆನ್ಸ್ ಇದ್ದವು ನಮ್ಮ ಕಡೆ. ಈಗ GST ಆಗೈತಿ. GST copy ಸಗಟ್ ನಮ್ಮ ಕಡೆ ಇದಾವೆ ಸರ್. ಜಿನ್ನಿಂಗ್ ಫ್ಯಾಕ್ಟ್ರಿ ಮಿಲ್ ಐತ್ರಿ ನಮ್ಮ ಮುತ್ತಾದವರು ನಡೆಸ್ತಿದಾರೆ ರೀ. ಅದ್ರ ಲೈಸೆನ್ಸ್, ಮದ್ದು ಲೈಸೆನ್ಸ್ ಇವೆಲ್ಲ ನಮ್ಮ ಕಡೆ ಇದಾವೆ ರೀ ದಾಖಲಾತಿ.
ಅಂದ್ರೆ ತ್ರಾಸ ಯಾವ ರೀತಿ ಕೊಡತ್ತಾರ ನಿಮಗೆ?
ಈಗ ಆಲ್ರೆಡಿ ನಾವು ತ್ರಾಸ ಅಂದ್ರೆ ರೀ, ಈಗ ಒಂದು ಅರ್ಜಿ ಬರೆಯೋದು ರೀ, ಇದು ಗಾವ್ಟಾನ್ ಜಾಗ ಅಂತ ಹೇಳೋದು. ಗಾವ್ಟಾನ್ ಅಂದ್ರೆ ಇವ್ರಿಗೆ ಮೀನಿಂಗ್ ಗೊತ್ತಿಲ್ಲ ರೀ ಸರ್. ಗಾವ್ಟಾನ್ ಅಂದ್ರೆ ಏನ ಮರಾಠಿ ಶಬ್ದ ರೀ. ಊರಿರೋ ಜಾಗ. ಇದು ಗಾವ್ಟಾನ್ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ರೀ. ಒಟ್ಟು 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಆಗ್ತೈತೆ ರೀ, ಬರ್ತಾರು, ಒಂದು ಅರ್ಜಿ ಹಾಕೋದು, ಕೇಸ್ ಹಾಕೋದು, ಇದೇ ರೀತಿ. 2016ರಿಂದ ನಾವು ಇಲ್ಲಿ ತನಕ ಇದನ್ನ ಗುದ್ದಾಡತ್ತೀವಿ. ಈ ರೀತಿ ನಮ್ಮ ಕಡೆ ಎಲ್ಲ ಕೋರ್ಟ್ ಆರ್ಡ್ರ್ ಇದಾವೆ ರೀ. ಇಲ್ಲಿ ತನಕ ಎಲ್ಲ ಆರ್ಡ್ರ್ ದಾಖಲಾತಿ ನಮ್ಮ ಕಡೆ ಇದಾವೆ ಸರ್.
ಮೊದಲಿಂದಲೂ ನಾವು ಇಲ್ಲೇ ಇರುವಂಥ ಜಾಗ ಇದು. ಇಲ್ಲಿ ಇರೋ ಮೊದಲಿಂದ ಅದ ರೀ. ಆದರೆ 2016ಕ್ಕಿಂತ ಮುಂಚೆ ಯಾರೂ ಬಂದು ಈ ಜಾಗ ನಮ್ದು ಅಂತೇಳಿ ಯಾರೂ ಕೇಳಿಲ್ಲ. 2016ಕ್ಕೆ ಮೊದಲು ಪಟ್ಟಣ ಪಂಚಾಯತಿ ಇಲೆಕ್ಷನ್ ಆದ ನಂತರ ಕೋರ್ಟಿಗೆ ಒಂದು ಅರ್ಜಿ ಹಾಕಿದ್ರು ಅವ್ರು, ರಾಯಬಾಗ್ ಕೋರ್ಟ್ಗೆ. ರಾಯಬಾಗ್ ಕೋರ್ಟ್ನಲ್ಲಿ ನಮ್ಮ ಪರವಾಗಿ ಕೋರ್ಟ್ ತೀರ್ಪಾಯಿತು. ಆ ನಂತರ ಬೆಂಗಳೂರು ಭೂ ಕಬಳಿಕೆದಾರರ ಕೋರ್ಟ್ಗೆ ಅವರೇ ಮತ್ತು ಅರ್ಜಿ ಮಾಡಿದರು. ನಂತರ ಬೆಂಗಳೂರು ಭೂ ಕಬಳಿಕೆದಾರರ ಕೋರ್ಟ್ನಲ್ಲೂ ಸಹ ಮಾನ್ಯ ತಹಸೀಲ್ದಾರರು ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಯವರು ನಮ್ಮಲ್ಲಿ ಯಾವುದೇ ಈ ಆಸ್ತಿಯ ದಾಖಲೆ ಇರುವುದಿಲ್ಲ ಅಂತ, ಈ ಆಸ್ತಿ ನಮ್ಮದಲ್ಲ, ಸರ್ಕಾರದ ಆಸ್ತಿ ಅಲ್ಲ ಅಂಥೇಳಿ ಅವರೇ ಇದನ್ನು ಮಾಡಿದರು. ಅವರೇ ಒಪ್ಕೊಂಡ್ರು. ಒಪ್ಪಿಕೊಂಡ ನಂತರ ಮುಂದೆ ನಾವು ಒಂದೇ ವರ್ಷದಲ್ಲಿ ಮತ್ತು ಧಾರವಾಡ ಹೈಕೋರ್ಟ್ಗೆ ಅವರೇ ಅರ್ಜಿ ಮಾಡಿದರು. ಧಾರವಾಡ ಹೈಕೋರ್ಟ್ದಲ್ಲೂ ಕೂಡ ನಮಗೆ ನಮ್ಮ ಪರವಾಗಿಯೇ ತೀರ್ಪಾಯಿತು. ಆ ನಂತರ ಸೆಕೆಂಡ್ ಬೆಂಚ್ ಧಾರವಾಡದಲ್ಲೂ ಸಹ ನಮ್ಮ ಪರವಾಗಿಯೇ ತೀರ್ಪಾಗಿದೆ. ಇವರು ಯಾವುದೇ ಥರ ತಮ್ಮಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ, ಏನೂ ಇಲ್ಲ. ತಾವು ಹೊಸ ಹೊಸ ಪಟ್ಟಣ ಪಂಚಾಯಿತಿ ಆದ ನಂತರ ಇದನ್ನು ಎಬ್ಬಿಸಿ ಎಲ್ಲ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ
ಯಾರು ತೊಂದರೆ ಕೊಡತ್ತಾರ ಸರ್?
ಪಂಚಾಯಿತಿಯ ಆಶೆ ಬಂದಂಥ ಕೆಲವೊಂದು ಸದಸ್ಯರು ಮಾತ್ರ, ಹಾಗೂ ಕೆಲವೊಂದು ಊರಲ್ಲಿರುವಂಥ ಕೆಲವೊಂದು ಜನರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅರ್ಜಿ ಹೋಗ್ತಾರೆ.
ಈಗ ಅವ್ರು ಆರೋಪ ಮಾಡ್ತಾರೆ ಸರ್, ಇದು ಸರ್ಕಾರಿ ಜಮೀನು ಐತೆ, ಅದ್ರ ಮ್ಯಾಗೆ ಎಲ್ಲ ಈಗ
ಸರ್ಕಾರಿ ಜಮೀನು ಇದ್ರೆ ಸರ್, ಅವ್ರದ್ದು ಸರ್ಕಾರಿ ಜಮೀನು ಇದ್ರೆ ಅವ್ರು ಅದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ತೊಗೊಂಡು ಕೋರ್ಟ್ಗೆ ಹೋಗ್ಲಿ, ನಾವು ಕೋರ್ಟಿಗೆ ಹೋಗ್ತೀವಿ.
ಅವ್ರ ಕಡೆ ಏನೂ ದಾಖಲೆ ಇಲ್ಲ ಅಂದ್ರೆ ಯಾಕೆ ನೀವು ಸರ್ವೆ ಮಾಡಕ್ಕೆ ಕೊಟ್ರೆ ಅವ್ರಿಗೆ?
ಅವ್ರ ಕಡೆ ದಾಖಲೆ ಇಲ್ಲ, ಆದರೂ ಸರ್ವೆ ಮಾಡ್ತಾ ಇದ್ದಾರೆ. ಇದು ಒಂದು ಸರಿ ಅಲ್ಲ, ಮೂರನೇ ಬಾರಿ ಸರ್ವೆ ಮಾಡಿದ್ದಾರೆ.
ಅಲ್ಲಿ ನೀವು ಅದರ ಮ್ಯಾಗೆ ನೀವು ಏನು ಇದನ್ನ ಕ್ರಮ ತಗೋಬೇಕಾ? ನೀವು ಏನು ಕೇಸ್ ಹಾಕಬೇಕು ಅಥವಾ ಇದೇ ಮಾಡ್ಬೇಕು? ನೀವು ಯಾಕೆ ಹಾಕೋತೀರಿ?
ಡಾಕ್ಯುಮೆಂಟ್ಸ್ ತೋರಿಸಿದವ್ರಲ್ಲ ಅವ್ರಿಗೆ.
ಅವ್ರು ಮಾಡಾಕತ್ತಿದ್ದೀಗ 400 ಸರ್ವೆ ನಂಬರ್, 400 ನಂಬರ್ ನಿಮ್ಮ ದಾಖಲಾತಿ ಒಳಗೆ ಇಲ್ಲ ಇಲ್ಲ.
ಎಲ್ಲ ಬೇಕಾತ್ಲೇನೆ ಮಾಡ್ತಾರು. ಡಾಕ್ಯುಮೆಂಟ್ಸ್ ಒಳಗೆ ಈ ಸರ್ವೆ ನಂಬರ್ದ ಆಸ್ತಿ ನಮ್ದಲ್ಲ ಅಂತೇಳಿ ಅವರಲ್ಲಿ ಅವರೇ ಒಪ್ಕೊಂಡಿರ್ತಾರೆ. ಮತ್ತು ಅವರಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ, ನಮ್ಮ ಪಂಚಾಯತಿಯಲ್ಲೇನೆ ಡಾಕ್ಯುಮೆಂಟ್ಸ್ ಇಲ್ಲ. ಆದ್ರೂ ಅವರು ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ.
400 ಸರ್ವೆ ನಂಬರ್ ಎಲ್ಲಿ ಬರ್ತೈತ್ರಿ ಅದು?
ಅವ್ರಿಗೆ ಗೊತ್ತು, ನಮ್ಗೇನು ಗೊತ್ತು?
ಹೌದು, ನಿಮಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ. ನಾವು ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತದು, ನಮಗೇನು ಗೊತ್ತಿಲ್ಲ. ಅವ್ರ ಆಸ್ತಿ ಎಲ್ಲಿದೆ ಅವ್ರು ತಗೋಬೋದು. ಇದು ಆಸ್ತಿ ಅವ್ರದ್ದಲ್ಲ ಅಂತೇಳಿ ಅವರೇ ಒಪ್ಪಿಕೊಂಡಿರ್ತಾರೆ. ಅದಲ್ಲದೆ ಈ ಆಸ್ತಿಗೆ ಕೆಲವು ಒಂದು ಬಾರಿ ಅಲ್ಲ, 3 ಸರಿ ಸರ್ವೆ ಆಗಿದೆ. ಆದ್ರೂ ಅವರು ಏನು ಮಾಡೋದಿದ್ರು ಕೋರ್ಟ್ದಿಂದ ಬಂದು ತೊಗೋಬೋದು. ಅದನ್ನು ಬಿಟ್ಟು ಇಲ್ಲೇ ರಾಜಕೀಯ ಮಾಡಿ ಅವ್ರಿಗೆ ಹೇಳಿ ಆ ಅಧಿಕಾರಿಗಳಿಗೆ ಹೇಳಿ
ಒಟ್ಟು ನಿಮ್ಮ ಆಸ್ತಿಗೆ ತಕ್ಕಂತೆ ನಿಮ್ಮ ಕಡೆ
ತೊಂದರೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ದಾಖಲಾತಿ ಇದೆ.
ಇದಕ್ಕೆ ಮುಂಚೆ ನಿಮ್ಗೆ ಏನು ನೋಟಿಸ್ ಕಳಿಸಿದಾರೆ ಅವ್ರು? ಯಾವ ಥರ ಏನು ನೋಟಿಸ್ ಕಳಿಸಿದಾರೆ?
ಯಾವುದೇ
ಅಲ್ಲ, ತಹಸೀಲ್ದಾರ್ ಹೇಳಿದಾರಲ್ಲ ನಿಮ್ಮ ಮೊದಲು ನೋಟಿಸ್ ಕಳಿಸಿದ್ದು.
96 ಜನರಿಗೆ ನೋಟಿಸ್ ಕಳಿಸಿದ್ರು ಅಂತ ಹೇಳಿದಾರೆ.
ನೋಟಿಸು ಬಂದಿಲ್ಲ.
ನಮ್ಗೆ ಬಂದಿಲ್ಲ.
ನಿಮಗೆ ಬಂದಿಲ್ಲ?
ನಮಗೆ ಬಂದಿಲ್ಲ.
ನಿಮ್ಮ ಆಸ್ತಿ ಅದರೊಳಗೆ ಇಲ್ಲ ಇಲ್ಲ.
ಈಗ ನಿಮ್ಗೆ ಏನಾಗಬೇಕಾಗಿತ್ತು ಸರ್?
ಏನು ನಮಗೆ ನಮ್ಮ ಆಸ್ತಿ ನಮ್ಮ ಹತ್ರ ಇದ್ರೆ ಸಾಕು ಅಷ್ಟೇ. ನಮಗೆ ತ್ರಾಸ ಮಾಡತ್ತಾರ.
ಅಂದ್ರೆ ಸುಮ್ಮನೆ ನಿಮ್ಗೆ ಬರೀ ಅವ್ರು ತ್ರಾಸ ಮಾಡ್ತಾರ ಅಷ್ಟೇ.
ಈ ದಾಖಲಾತಿಗಳನ್ನು ನೀವು ನೋಡಿ ಬೆಳಕಿಗೆ ತರ್ಬೇಕು ಸರ್.
ಈ ದಾಖಲಾತಿಗಳು ನೀವು ನಾವು ತೋರಿಸ್ತೀವಿ. ನೀವು ಸಮಾಜದ ಒಳಿತಿಗಾಗಿ ನಿಮ್ಗೆ ಬೇಡ್ಕೊಳ್ಳೋದನ್ನ ಅಂದರೆ ಇದರೊಳಗೆ ಏನೈತಿ ಇದನ್ನು ನೀವು ಇದನ್ನು ಮಾಡಿ ಯಾರು ನಮ್ಗೆ ಸಹಾಯ ಮಾಡ್ತಾರೆ ಅಷ್ಟೇ. ನ್ಯಾಯ ಕೊಡಿಸಿ.
ತಮ್ಮ ಹೆಸರೇನಂದ್ರೆ?
ನಾವು ಸುಭಾಷ್ ಮಲಾಜ್ರಿ ಅಂತ ಪಟ್ಟಣ ಪಂಚಾಯತಿ ಸದಸ್ಯರು.
ಎಲ್ಲರಿಗೂ ನಮಸ್ಕಾರ. ಇದು 400 ಸರ್ವೆ ನಂಬರ್ ಜಾಗವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದಂತೆ ಮಾನ್ಯ ತಹಶೀಲ್ದಾರ್ ಅವರಿಗೆ ಆದೇಶ ಮಾಡಿದ್ರು. ಆದೇಶ ಮಾಡಿದ ಪ್ರಕಾರ ನಾವು ಭೂ ಕಂದಾಯ ಇಲಾಖೆ ಹಾಗೂ ನಿರ್ದೇಶಕರ ಇದನ್ನು ಇಲಾಖೆಗೆ ಅಳತೆ ಮಾಡಿ ಮೋದನಿ ಮಾಡಿ ಅಂತ ನಾವು ಹೇಳಿದ್ವಿ. ಅದೇ ಪ್ರಕಾರ ಅವರು ದಿನಾಂಕ 11/8/2025ರಂದು ಬಂದು ಎಲ್ಲ ಮೋದನಿ ಮಾಡಿದ್ದಾರೆ, ಅಳತೆ ಕೂಡ ಮಾಡಿದ್ದಾರೆ. ಅಳತೆ ಮಾಡಿದ ಪ್ರಕಾರ ಯಾವ ರೀತಿ ಅವರು ಹದ್ದುಬಸ್ತು ಮಾಡಿ ಕೊಟ್ಟಿದ್ದಾರಲ್ಲ, ಅವ್ರ ರೀತಿ ವರದಿ ಕೊಟ್ಟಿದ್ದ ಪ್ರಕಾರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನಾವು ಅರ್ಜಿಯನ್ನು ಮಾಡ್ತೀವಿ.
ಸರ್, ಎಷ್ಟು ಎಕರೆ ಐತಿ ಲ್ಯಾಂಡ್ ರೀ?
ಅದು 2 ಎಕರೆ ಹತ್ತು.
ಸರ್, ಜಿಲ್ಲಾಧಿಕಾರಿಗಳು ಏನಂತ ಕೊಟ್ಟರು ನೋಟಿಸ್?
ಸರ್, ಅವರು 400 ಸರ್ವೆ ನಂಬರ್ ಹದ್ದುಬಸ್ತು ಮಾಡಿಕೊಡಂತ ನಮಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ನಮಗೆ ಕೂಡ ಇದು ಮಾಡಿದರು. ಮಾನ್ಯ ಎಸ್ ಸಾಹೇಬರು ಕೂಡ ಕೊಟ್ಟಿದ್ದರು. ಅದೇ ಪ್ರಕಾರ ನಾವು ಇವತ್ತು ಸರ್ವೆದಾರನನ್ನು ಕರೆಸಿದಿ. ನಾವು ಮುಂಜಾನೆಯಿಂದ ಕಾರ್ಯಾಚರಣೆಯಲ್ಲಿ ಮಾನ್ಯ PSI ಸಾಹೇಬರು ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನ ತಗೊಂಡು, ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಮಾನ್ಯ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಶ್ರಯ ಸಮಿತಿ ಸದಸ್ಯರು ಹಾಗೂ ನಮ್ಮ ಊರ ಗಣ್ಯ ವ್ಯಕ್ತಿಗಳು, ಅದೇ ರೀತಿಯಾಗಿ ನನ್ನ ನ್ಯಾಯಾಲಯ ಪ್ರಕರಣವನ್ನು ನೋಡಿಕೊಳ್ಳುವಂಥ ನಮ್ಮ ಅಧಿಕಾರಿಗಳು, ನಮ್ಮ ವಕೀಲರು ಕೂಡ ನಮ್ಮ ಜೊತೆಯಲ್ಲಿ ಇತ್ತು. ನಮಗೆ ಎಲ್ಲ ರೀತಿಯಾದ ಸಹಕಾರ ನೀಡಿದರು. ಅದೇ ರೀತಿಯಾಗಿ ನಮ್ಮ ಚಿಂಚಲಿ ಪಟ್ಟಣದ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ನಮಗೆ ಎಲ್ಲ ರೀತಿಯ ಸಹಕಾರ ನೀಡಿದರು. ಸಹಕಾರ ನೀಡಿದ ಪ್ರಕಾರ ಇವತ್ತು ಸರ್ವೆ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದೀವಿ.